ರೀತಿಯಾದಂತಹ ದೃಷ್ಟಿಗಳು ಬೀಳುತ್ತೆ, ದೃಷ್ಟಿ ದೋಷದ ಪರಿಹಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಯವರು ಏನ್ ಹೇಳ್ತಾರೆ? ಸೊ ಅದಕ್ಕಿಂತ ಮುಂಚಿತವಾಗಿ ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಗುರೂಜಿಯವರೊಟ್ಟಿಗೆ ಈ ದೃಷ್ಟಿ ದೋಷದ ವಿಚಾರವಾಗಿ, ದೃಷ್ಟಿಯ ವಿಚಾರವಾಗಿ ಸಾಕಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಮ್ಮೊಟ್ಟಿಗಿದ್ದಾರೆ ಖ್ಯಾತ ತ್ರಿಕಾಲ ಜ್ಯೋತಿಷ್ಯರು ಹಾಗೆ ವಂಶ ಪಾರಂಪರಿಕ ಜ್ಯೋತಿಷ್ಯರು ಆದಂತ ಪಂಡಿತ್ ನಾಗೇಶ್ ಗುರೂಜಿ ಅವರು. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ ಗುರೂಜಿ.
ನಮಸ್ಕಾರ. ವಾಗರ್ತ ಇವ ಸಂಪೃತ ವಾಗರ್ತಃ ಪತಿಪತೆಯ ಜಗತಃ ಪಿತರ ಒಂದೇ ಪಾರ್ವತಿ ಪರಮೇಶ್ವರವು.
ವೀಕ್ಷಕರೇ, ಗುರೂಜಿಯವರನ್ನ ನೇರವಾಗಿ ನೀವು ಭೇಟಿಯಾಗಬೇಕು ಅಂತಂದ್ರೆ ರಾಜರಾಜೇಶ್ವರಿ ನಗರದ ಟೆಂಪಲ್ ಎದುರು ಗುರೂಜಿಯವರು ಆ, ನೇರವಾಗಿ ಸಿಗ್ತಾರೆ. ಅಕಸ್ಮಾತ್ ಗುರೂಜಿಯವರು ನಿಮಗೆ ಸಂಪರ್ಕ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ದೂರವಾಣಿ ಸಂಖ್ಯೆಯ ಮುಖಾಂತರವಾಗಿ ನೀವು ಅವರನ್ನ ಸಂಪರ್ಕ ಮಾಡಬಹುದು. ನಿಮ್ಮದು ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಪರಿಹಾರ ನೀಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಟಿವಿ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನಿಮ್ಮ ಸಮಸ್ಯೆ ಏನಿದ್ರು ಕೂಡ ನೇರವಾಗಿ ಗುರೂಜಿಯವರನ್ನ ಭೇಟಿಯಾಗಿ. ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಗುರೂಜಿಯವರ ನಂಬರ್ ಹಾಗೆ ವಿಳಾಸ ಪ್ರಸಾರ ಮಾಡಲಾಗ್ತಾ ಇದೆ. ಹಾಗೆ ದೂರವಾಣಿ ಸಂಖ್ಯೆಯನ್ನ ಒಮ್ಮೆ ನೋಟ್ ಮಾಡ್ಕೊಳ್ಳಿ: ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಒಂದು ಒಂಬತ್ತು ಸೊನ್ನೆ ಒಂದು ಎಂಟು, ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಒಂಬತ್ತು. ಇದು ಗುರೂಜಿಯವರನ್ನ ನೇರವಾಗಿ ಭೇಟಿಯಾಗಬೇಕು ಅಂತಂದ್ರೆ. ಗುರುಜಿ, ದಶಭುಕ್ತಿಯಲ್ಲೂ ಕೂಡ ಫಲವನ್ನ ತಲೆ ತಳೆಯುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗುತ್ತೆ ಈ ದೃಷ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಗುರುಜಿ, ಹೇಗೆ ಈ ದೃಷ್ಟಿ ಹೇಗಾಗುತ್ತೆ, ಏನು ಇದ್ರ ಬಗ್ಗೆ ಮಾಹಿತಿ ಕೊಡುವುದಾದ್ರೆ?
ಮುಖ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಹಲವು ಪೂಜಾ ವಿಧಾನಗಳಿಂದ, ದೈವತಾ ಶಕ್ತಿಯಿಂದ ಮತ್ತು ದೈವಿ ಶಕ್ತಿಯಿಂದ ಮುಂದೇನಾಗುವುದೆಂದು ಸರ್ವಸಾರಾಂಶವಾಗಿ ನುಡಿಯುವಂಥದ್ದೇ ಈ ಜ್ಯೋತಿಷ್ಯ ಶಾಸ್ತ್ರ. ಜ್ಯೋತಿಷ್ಯ ಪಂಚಾಂಗದ ಫಲದಿಂದ ಅಂದರೆ ತಿಥಿ, ವಾರ, ನಕ್ಷತ್ರ, ಕರಣ, ಯೋಗ ಫಲದಿಂದ ನಮ್ಮ ಜೀವನದ ಸಂಪೂರ್ಣ ಆಗು ಹೋಗುಗಳನ್ನು ತಿಳಿಸಿಕೊಡುವಂಥದ್ದು ಒಂದು ಜ್ಯೋತಿಷ್ಯ ಶಾಸ್ತ್ರ. ಬಹಳ ಪ್ರಾಮುಖ್ಯತವಾಗಿ ತುಂಬ ಶಾಶ್ವತವಾಗಿ ಪರಿಹಾರ ಮಾರ್ಗಗಳನ್ನು ಕೊಡುವಂಥದ್ದು ನಮ್ಮ ಫಲಾಫಲಗಳು. ಹೀಗೆ ಎಲ್ಲ ಯೋಗಾಂಶ ಅನ್ನುವಂಥದ್ದು ನಮಗೆ ಇದ್ರೂ ಕೂಡ ನಮ್ಮ ಭಗವಂತನ ಆರಾಧನೆ ನಾವು ಎಷ್ಟೇ ಪ್ರಬಲವಾಗಿ ಬೀಳ್ತಾ ಇದ್ರೂ ಕೂಡ, ನಮಗೆ ಯೋಗ ಅನ್ನುವಂಥದ್ದು ಇದ್ರೂ ಕೂಡ ಸರ್ವೇ ಸಾಮಾನ್ಯವಾಗಿ ದುಷ್ಟಶಕ್ತಿಗೊಂದು ಅನ್ನುವಂಥದ್ದು ಒಂದು ಪ್ರಾಮುಖ್ಯತೆ ಅನ್ನುವಂಥದ್ದು ಇರುತ್ತೆ ಇದೆ.
ಖಂಡಿತ.
ಹೀಗೆ ಈ ದುಷ್ಟಶಕ್ತಿಗಳಿಂದ ಅಂತಂದರೆ ನರಮಾಂಸರಿಂದನೂ ಕೂಡ, ರಾಕ್ಷಸ ಫಲದಿಂದನೂ ಕೂಡ, ಮತ್ತು ಏನು ಇವಾಗ ಪ್ರತಿದಿನ ನಾವು ನೋಡ್ತೀವಿ, ಇವಾಗ ಏನು ರಾಹುಕಾಲ, ಗುಳಿಕಾಲ, ಯಮಗಂಟ ಕಾಲ ಅನ್ನುವಂಥದ್ದು ಏನಿದೆ, ಈ ತ್ರಿಕಾಲಗಳಲ್ಲೂ ಕೂಡ ಭೇದ ಭಾವಗಳು ಅನ್ನುವಂಥದ್ದು ಹೇಗಿದಾವೋ ಹಾಗೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ತನ್ನದೇ ಆದಂತಹ ಹವಗುಣಗಳು ಅನ್ನುವಂಥದ್ದು ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಗುಣಗಳು ಮತ್ತು ಹವಗುಣಗಳು, ಒಳ್ಳೆಯದು ಮತ್ತು ಕೆಟ್ಟದ್ದು ಎಲ್ಲ ಕಡೆನೂ ಕೂಡ ಇದ್ದೇ ಇರುತ್ತದೆ.
ಹೌದು ಹೌದು. ಹ್ಮ್
ಹೀಗಿರುವಾಗ ಮನುಷ್ಯನಿಗೆ ಪ್ರಾಣಿ ಪಕ್ಷಿಗಳಲ್ಲೂ ಕೂಡ ಮನುಷ್ಯನಿಗೆ ಹಾವಿಗೆ ಹಲ್ಲಲ್ಲಿ ವಿಷ, ಚೇಳಿಗೆ ಬಾಲದಲ್ಲಿ ವಿಷ, ಮನುಷ್ಯನಿಗೆ ಕಣ್ಣಲ್ಲೇ ವಿಷ ಅಂತ ಅನ್ನುವಂಥದ್ದು ಒಂದು ಗಾದೆ ಮಾತು.
ದೇಹ ಕಣ್ಣಲ್ಲಿ. ಓಕೆ. ಹ್ಮ್ ಹ್ಮ್ ಹ್ಮ್
ಹೀಗಿರುವಾಗ ಕಣ್ಣಿನ ದೃಷ್ಟಿ ಅನ್ನುವಂಥದ್ದು ಮನುಷ್ಯನ ಮೇಲೆ ಬಿದ್ದಾಗ ಹೇಗಾಗುತ್ತದೆ? ಮನುಷ್ಯನ ಮಾತ್ರನೇ ಅಲ್ಲ, ಒಂದು ಮರಗಿಡಗಳ ಮೇಲಾಗಿರ್ಬೋದು, ಕಟ್ಟಡಗಳ ಮೇಲಾಗಿರ್ಬೋದು, ಒಂದು ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಒಂದು ಮಳಿಗೆಗಳ ಮೇಲಾಗಿರ್ಬೋದು, ಪ್ರತಿಯೊಂದು ವ್ಯವಹಾರದ ಮೇಲೆ ಈ ಕಣ್ಣು ದೃಷ್ಟಿ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಅಂತಂದ್ರೆ ಉನ್ನತವಾದ ಸ್ಥಿತಿಗತಿನಲ್ಲಿ ಇರುವಂಥವ್ರನ್ನು ಕೂಡ ಸಂಪೂರ್ಣವಾಗಿ ಕೀಳುಮಟ್ಟಕ್ಕೆ ಹೋಗುವಂತಹ ಈ ದೃಷ್ಟಿ ದೋಷ ಅನ್ನುವಂಥದ್ದು ತಗುಲುತ್ತದೆ. ಹಾಗೆಯೇ ಒಂದು ಒಳ್ಳೆ ಸಂಕಲ್ಪ ಅನ್ನುವಂಥದ್ದು ಎಷ್ಟೇ ಒಂದು ಕೀಳುಮಟ್ಟದಲ್ಲಿ ಇರುವಂಥವ್ರನ್ನು ಕೂಡ ಉನ್ನತವಾದ ಸ್ಥಾನಕ್ಕೆ ಕರ್ಕೊಂಡು ಹೋಗುವಂತಹ ಒಂದು ಮನಸ್ಸಿನ ಸ್ಥಿತಿಗತಿ. ಹೀಗೆ ಈ ದೃಷ್ಟಿ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ನಮಗೆ ನಷ್ಟವನ್ನು ಕೊಡುತ್ತದೆ ಅಂತಂದ್ರೆ, ಎಕ್ಸಾಂಪಲ್ ಆಗಿ ಕೆಲವರಿಗೆ ಒಂದು ಒಳ್ಳೆ ಬಟ್ಟೆ ಹಾಕೊಂಡ್ರೆ ಸಾಕು, ಒಂದು ಪ್ರ ಇಡೀ ದಿನ ಓಡಾಡ್ಕೊಂಡು ಬಂದಾಗ ಆ ದಿನ ಪೂರ್ತಿ ಮನಸ್ಸಿನ ಸ್ಥಿತಿಗತಿ ಆಗಿರ್ಬೋದು, ದೇಹದ ಆರೋಗ್ಯ ಆಗಿರ್ಬೋದು, ಮನಸ್ಸಿನ ಕಂಟ್ರೋಲ್ ಅನ್ನುವಂಥದ್ದು ತನ್ನ ಹಿಡಿತಕ್ಕೆ ಬರೋದಿಲ್ಲ. ಇದೆಲ್ಲವನ್ನು ಕೂಡ ದೃಷ್ಟಿ ಆಗುವುದಕ್ಕೆ ಸಾಧ್ಯ ಆಗುತ್ತದೆ. ಅಂತಂದ್ರೆ ನೋಡುವ ನೋಟ ಅನ್ನುವಂಥದ್ದು ಒಳ್ಳೆತನದಲ್ಲಿ ಅನ್ನುವಂಥದ್ದು ಬಂದಾಗ ಯಾವುದೇ ರೀತಿಯ ದೃಷ್ಟಿ ಅನ್ನುವಂಥದ್ದು ತಗೊಳ್ಳೋದಿಲ್ಲ. ಈ ಮತ್ತು ಆದಾಗ ದೃಷ್ಟಿ ವಕ್ರ ದೃಷ್ಟಿ ಅನ್ನುವಂಥದ್ದು ಬಂದಾಗ್ಲೇ ಈ ನಮಗೆ ದೃಷ್ಟಿ ಅನ್ನುವಂಥದ್ದು ತಗುಲುತ್ತದೆ ಒಂದು. ಮತ್ತು ನಾವು ಹೋಗುವಂತಹ ದಾರಿನಲ್ಲಿ ಒಂದು ಮೂರ್ದಾರಿ ಕೂಡ ಜಾಗದಲ್ಲಿ ಅವ್ರಿಗೆ ಆಗಿರುವಂತಹ ಕರ್ಮದೋಷ ಲೋಪದೋಷಗಳನ್ನು ಪರಿಹಾರ ಮಾಡ್ಕೊಳ್ಳುವುದಕ್ಕೋಸ್ಕರ ಮೊಟ್ಟೆ ಹೊಡೆದೋಗಿರ್ತಾರೆ, ನಿಂಬೆಹಣ್ಣು ಹಾಕಿರ್ತಾರೆ, ಅರ್ಶಿನ ಕುಂಕುಮ ಆಗಿರ್ತಾರೆ, ಅವ್ರದ್ದೇನೋ ಒಂದು ದೃಷ್ಟಿ ತೆಗೆದು ಉಪ್ಪು ಒಂದು ಮೆಣಸಿನಕಾಯಿ ನಿಂಬೆಹಣ್ಣು ಹಾಕ್ಬಿಟ್ಟು ಹೋಗಿರ್ತಾರೆ. ಅದು ಸರ್ವೇ ಸಾಮಾನ್ಯ, ನಾವು ನೋಡಿರೋದಿಲ್ಲ, ಕಣ್ಣಲ್ಲಿ ನೋಡಿಲ್ಲ, ಕೈಯಲ್ಲಿ ಮುಟ್ಟಿಲ್ಲ, ಯಾವುದೋ ಅಂದಲ್ಲಿ ಎಲ್ಲೋ ಹೋಗ್ತಾ ಇರಬೇಕಾದ್ರೆ ಅದನ್ನು ಕ್ರಾಸ್ ಮಾಡ್ತೀವಿ.
ಹೌದು.
ಅದನ್ನು ಕೂಡ ಒಂದು ದೃಷ್ಟಿ ರೂಪದಲ್ಲಿ ನಮಗೆ ತಗುಲುವಂತಹ ಒಂದು ಮಾರ್ಗ ಅನ್ನುವಂಥದ್ದು. ಮತ್ತು ಪ್ರಾಣಿ ಪಕ್ಷಿಗಳು ಅಂದರೆ ಶಕುನಶಾಸ್ತ್ರದಲ್ಲೂ ಕೂಡ ಸಿಮಿಲರ್, ಶಕುನಶಾಸ್ತ್ರಕ್ಕೂ ಮತ್ತು ದೃಷ್ಟಿ ದೋಷಗಳಿಗೂ ಕೂಡ ಒಂದು ಕನೆಕ್ಟಿವಿಟಿ ಇದ್ದೇ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಪಕ್ಷಿಗಳು ಅಂತಂದರೆ ಕಾಗೆ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಪ್ರತ್ಯೇಕವಾದ ಪಕ್ಷಿಗಳು ನಮಗೆ ಆಗುವಂತಹ ಒಂದು ಅಡಚಣೆಗಳಿಂದನೂ ಕೂಡ ನಮಗೆ ದೃಷ್ಟಿ ಆಗ್ತಾ ಇದೆ ಅನ್ನುವಂಥದ್ದು ಒಂದು ಮುನ್ನೆಚ್ಚರಿಕೆ. ಈ ಇದೆಲ್ಲವನ್ನೂ ಕೂಡ ನಾವು ದೃಷ್ಟಿ ತಗುಲದಾಗ ನಮಗೇನಾಗುತ್ತದೆ, ನಮ್ಮ ಜೀವನದ ಲೈಫ್ ಸ್ಟೈಲ್ ಏನೇ ಇರುತ್ತದೋ ಅದು ಟರ್ನಿಂಗ್ ಪಾಯಿಂಟ್ ಆಗ್ಬಿಡುತ್ತೆ. ಅಂತಂದ್ರೆ ಮೀನ್ಸ್ ಅಲ್ಲಿ ಒಳ್ಳೇದು ಒಂದಕ್ಕೆ ಹೋಗ್ತಾ ಇರ್ತೀವಿ, ಅಡಚಣೆಗಳು ಆಗಿ ದೃಷ್ಟಿ ತಗಲಿ ನಾವು ಮಾಡೋಕ್ಕಾಗೋದಿಲ್ಲ, ನಮ್ಮ ಮನಸ್ಸಿನ ಸ್ಥಿತಿ ಡೈವರ್ಷನ್ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ಅಥವಾ ನಮಗೆ ಯಾರಾದ್ರೂ ಕೂಡ ಸಪೋರ್ಟ್ ಮಾಡುವಂಥವ್ರು ಕೂಡ ಸಪೋರ್ಟ್ ಮಾಡೋಕ್ಕಾಗೋದಿಲ್ಲ, ಅವರು ಬೇರೆಗೆ ಬೇರೆ ಕಡೆಗೆ ಹೋಗ್ಬಿಡ್ತಾರೆ. ಒಂದು ಹಣಕಾಸಿನಲ್ಲಿ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋದು ಇರುತ್ತದೆ, ಒಂದು ಅವಕಾಶಗಳು ಸಿಗ್ತಾ ಇರ್ತವೆ. ಈ ದೃಷ್ಟಿ ಆದಾಗ ಏನಾಗುತ್ತೆ, ಆ ಅವಕಾಶಗಳು ನಮ್ಮವರೆಗೂ ಬರೋದಿಲ್ಲ, ಬೇರೆಯವ್ರಿಗೆ ಹೊಂಟೋಗ್ಬಿಡುತ್ತೆ.
ಖಂಡಿತ
ಕೈವರೆಗೂ ಬಂದಿದ್ದು ಬಾಯಿಗೆ ಬಂದಿಲ್ಲ ಅಂತ ಹೇಳ್ತಾರಲ್ಲ, ಇದೆಲ್ಲವೂ ಕೂಡ ಅಡಚಣೆಗಳಾಗೋದಕ್ಕೆ ಮೂಲ ಕಾರಣ ದೃಷ್ಟಿ ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತದೆ.
ಬಾಯಿಗೆ ಬರಲ್ಲ. ಹ್ಮ್ ದೃಷ್ಟಿನೇ. ಓಕೆ ಓಕೆ. ಹ್ಮ್ ಗುರುಜಿ, ಇನ್ನೊಂದು, ಈಗಾಗಲೇ ಸಾಕಷ್ಟು ಜನ ದೃಷ್ಟಿ ಆಗಿದ್ರೆ ಸೊ ಕೆಲವೊಂದಿಷ್ಟು ನಿಯಮಗಳನ್ನ ಅನುಸರಿಸ್ತಾರೆ. ಆ ಇವರೇ ದೃಷ್ಟಿ ತೆಗಿಬೇಕು, ಅವರೇ ದೃಷ್ಟಿ ತೆಗಿಬೇಕು, ಹಾಗೆ ಪ್ರಮುಖವಾಗಿ ಇಂತಹ ಸಮಯದಲ್ಲೇ ದೃಷ್ಟಿ ತೆಗಿಬೇಕು ಅನ್ನೋದಿರುತ್ತೆ. ಗುರುಜಿ, ಅದು ನಿಜಾನ? ಈಗ ಸಂಜೆ ಆಗಿರ್ಬೋದು ಅಥವಾ ಸೂರ್ಯಾಸ್ತ ಸಮಯ ಆಗಿರ್ಬೋದು, ಈ ತರದ ಸಂದರ್ಭದಲ್ಲಿ ದೃಷ್ಟಿ ತೆಗೆದ್ರೆ ಉತ್ತಮ ಅನ್ನುವಂಥ ಮಾತುಗಳು ಕೂಡ ಹಿಂದಿನಿಂದ ಕೇಳ್ಕೊಂಡು ಬಂದಿದ್ದೀವಿ. ಸೊ ಅದು ಏನು, ಯಾವ ತರ ಅಕಸ್ಮಾತ್ ದೃಷ್ಟಿ ತೆಗಿಬೇಕು ಅಂದ್ರೆ ಉತ್ತಮವಾದಂತ ಸಮಯ ಯಾವ್ದಿರುತ್ತೆ ಗುರುಜಿ?
ಇವಾಗ ಎಕ್ಸಾಂಪಲ್ ಆಗಿ ಅಮಾವಾಸ್ಯೆ ಮತ್ತು ಪೌರ್ಣಮಿ.
ಹ್ಮ್ ಓಕೆ.
ಪೌರ್ಣಮಿನಲ್ಲಿ ಬ್ರೈಟ್ನೆಸ್ ಅಂತಂದ್ರೆ ಒಂದು ಸಕ್ಸಸ್ಫುಲ್ ಆಗುವಂತಹ ಒಂದು ಒಳ್ಳೆ ಕಾರ್ಯಗಳಿಗೆ ಅಮ್ಮ ಪೌರ್ಣಮಿ ಬಂದಾಗ ಪೌರ್ಣಮಿ ಹಿಂದಿನ ಮೂರು ದಿನಗಳು ಮತ್ತು ಮುಂದೆ ಮೂರು ದಿನಗಳು ಟೋಟಲ್ ಈ ಒಂದು ವಾರದ ವಾರ ಪೂರ್ತಿ ಒಂದು ಶುಭ ಅನ್ನುವಂಥದ್ದು ಸೂಚನೆ ಕೊಡುತ್ತದೆ.
ಹ್ಮ್ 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 ಓಕೆ.
ಹಾಗೆಯೇ ಅಮಾವಾಸ್ಯೆ ಅನ್ನುವಂಥದ್ದು ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಹಿಂದಿನ ಮೂರು ದಿನಗಳು ಮತ್ತು ಮೂರು ದಿನಗಳ ಕಳೆದಾದ ನಂತರ ಈ ಟೋಟಲಿ ಆರು ದಿನಗಳು ಏನಾಗ್ತೈತೆ, ಅಮಾವಾಸ್ಯೆನಲ್ಲಿ ಹಿಂದೆ ಮುಂದೆ ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಬೇಕು ಅಂತಂದ್ರೆ ನಾವು ಹಿಂದೇಟಾಗ್ತೀವಿ.
ಹ್ಮ್
ಅದೇ ರೀತಿ ಸೂರ್ಯ ಹಸ್ತಕ್ಕೂ ಮತ್ತು ಸೂರ್ಯ ಉದಯಕ್ಕೂ ಇರುವಂತಹ ವ್ಯತ್ಯಾಸಗಳನ್ನ ನಾವು ಕಂಡುಕೊಳ್ತೀವಿ.
ಓಕೆ.
ಅಂದರೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚಿತವಾಗಿ ನಮಗೆ ಬ್ರಾಹ್ಮಿ ಮುಹೂರ್ತ ಅನ್ನುವಂಥದ್ದು ಅಂತಂದರೆ ಬ್ರಹ್ಮನ ಜ್ಞಾನವನ್ನು ಪಡೆದುಕೊಳ್ಳುವಂತಹ ಒಂದು ಗಳಿಗೆ.
ಹ್ಮ್ ಹ್ಮ್
ಈ ಸಮಯದಲ್ಲಿ ನಾವು ಏನೇ ಒಂದು ಒಂದು ಸಂಕಲ್ಪ ಅನ್ನುವಂಥದ್ದು ಮಾಡಿಕೊಂಡ್ರೂ ಕೂಡ ನಮ್ಮ ದಿನನಿತ್ಯದ ಕಾರ್ಯಕ್ರಮಗಳನ್ನು ಸಕ್ಸಸ್ ಮಾಡಿಕೊಳ್ಳುವುದಕ್ಕೆ ಒಂದು ಸುಲಭವಾದ ಮುಹೂರ್ತ ಅನ್ನುವಂಥದ್ದು ತಿಳ್ಕೊಳ್ತೀವಿ. ಅದೇ ರೀತಿಯಲ್ಲಿ ನಮಗೆ ಆದಂತಹ ಒಂದು ನಷ್ಟವನ್ನು, ನಮಗೆ ಆದಂತಹ ಒಂದು ದಿಷ್ಟಿಯನ್ನು, ಒಂದು ದಿಷ್ಟಿ ದೋಷಗಳನ್ನು ಮತ್ತು ನಮ್ಮ ದೇಹದಲ್ಲೂ ಮತ್ತು ಮಾನಸಿಕವಾಗಿ ಆಗ್ತಾ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಗೋಧೂಳಿ ಮುಹೂರ್ತ ಅಂತಂದರೆ ಸಂಜೆ ಟೈಮಿಂಗ್ಸ್, ಸೂರ್ಯ ಅಸ್ತದ ನಂತರ ಆಗುವಂತಹ ಒಂದು ಸಮಸ್ಯೆಗಳನ್ನು, ಬೆಳಗಿಂದ ಜಾವದಲ್ಲಿ ಆಗುವಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಂಜೆ ಟೈಮು ಒಂದು ಸೂಕ್ತ ಅನ್ನುವಂಥದ್ದು ಹಿರಿಯರ ಕಾಲದಿಂದನೂ ಕೂಡ, ಒಂದು ತಾತ ಮುತ್ತಾತರ ಕಾಲದಿಂದನೂ ಕೂಡ, ಮತ್ತು ನಮ್ಮ ಪ್ರತ್ಯೇಕವಾಗಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಪಂಚಾಂಗ ಹೇಳುವಂಥದ್ದು ಗೌಳಿ ಶಾಸ್ತ್ರದಲ್ಲೂ ಕೂಡ, ಗೌಳಿ ನುಡಿ ಅನ್ನುವಂಥದ್ದನ್ನು ಕೂಡ ಒಂದು ದೃಷ್ಟಿ ದೋಷಕ್ಕೆ, ಒಂದು ಶಕುನ ಶಾಸ್ತ್ರಕ್ಕೂ ಕೂಡ ಸಂಬಂಧಿಸಿದಂತೆ ಸಂಜೆ ಸಮಯದಲ್ಲಿ ನಮ್ಮ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳುವುದಕ್ಕೆ ದೃಷ್ಟಿ ತೆಗೆಯುವ ವಿಧಾನ ಅನ್ನುವಂಥದ್ದು ನಾವು ಅರಸ ಅನುಸರಣೆ ಮಾಡಬೇಕು ಮತ್ತು ಆ ಪದ್ಧತಿಯನ್ನು ಕಲಿಬೇಕು.
ಓಕೆ. ಓಕೆ ಓಕೆ ಹ್ಮ್
ಪದ್ಧತಿ ಈಗೆಲ್ಲನೂ ಕೂಡ ಯಾರು ಜಸ್ಟ್ ಒಂದು ನಮಸ್ಕಾರ ಮಾಡಿಬಿಟ್ರೆ ಸರಿ ಒಳ್ಳೇದಾಗುತ್ತೆ ಅನ್ನುವಂಥದ್ದು ಖಂಡಿತವಾಗ್ಲೂ ಕೂಡ ತಪ್ಪು. ನಾವು ನಮ್ಮ ಅಜ್ಜಂದಿರಿಂದ ಆಗಿರ್ಬೋದು, ತಾತಂದಿರಿಂದ ಆಗಿರ್ಬೋದು, ತಾಯಿ ಎಕ್ಸಾಂಪಲ್ ಆಗಿ ಒಂದು ಮಗು ಹಾಲು ಕುಡಿತಾ ಇಲ್ಲ ಅಥವಾ ಮಗು ಒಂದು ಚಂಡಿ ಹಿಡಿತಾ ಇದೆ ಅನ್ನುವಂಥ ತಕ್ಷಣ ಅದು ಬಲಗ್ರಹ ಆಗಿದೆಯಾ, ಇಲ್ಲ ನನ್ನ ತಾಯಿಯಿಂದ ಮಗುಗೆ ಏನಾದರೂ ಒಂದು ಸಂಬಂಧ, ಒಂದು ಕನೆಕ್ಟಿವಿಟಿ, ಒಂದು ನೆಗೆಟಿವ್ ಎನರ್ಜಿ ಪಾಸ್ ಆಗ್ತಾ ಇದೆಯಾ, ಇಲ್ಲಾಂತಂದ್ರೆ ಕಾಲು ಧೂಳು ಏನಾದರೂ ತಗುಲಿ ಮಗುಗೆ ಏನಾದ್ರು ದೋಷ ಆಗ್ತಾ ಇದೆಯಾ, ಯಾಕೆ ಚಂಡಿ ಹಿಡಿತಾ ಇದೆ ಮಗು?
ಹ್ಮ್ ಹೌದು.
ಸರ್ವೇ ಸಾಮಾನ್ಯವಾಗಿ ಮಗು ಅತ್ತಾಗ ತಾಯಿ ಏನು ಮಾಡುತ್ತೆ, ಮಗುವಿಂದ ನೀರಿನ ದೃಷ್ಟಿ ತೆಗಿಬೋದು ಅಥವಾ ಸೆರಗಿ ಹಿಡ್ಕೊಂಡು ಸೆರಗಿಂದ ದೃಷ್ಟಿ ಇರ್ಬೋದು, ಯಾವುದಾದ್ರೂ ಒಂದು ರೂಪದಲ್ಲಿ ತನಗೆ ತಾನೇ ಒಂದು ತಾಯಿ ಕನೆಕ್ಟ್ ಮಾಡುತ್ತೆ.
ಇಲ್ಲ ಹೊಟ್ಟೆ ನೋವು ಅಂತ ಅಂದ್ಕೋಬಿಡ್ತಾರೆ ಮಗುಗೆ, ಅದು ಇದು ಇರುತ್ತೆ ಅಂತ. ಹ್ಮ್ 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 ಹೌದು.
ಅದೇ ರೀತಿ ಸಮಾಜಕ್ಕೂ ಪ್ರಕೃತಿಗೂ ನಮ್ಮ ಮನೆಗೂ ನಮ್ಮ ಮನೆತನಕ್ಕೂ ಆಗುವಂತಹ ದೃಷ್ಟಿ ದೋಷಗಳನ್ನು ಪ್ರತ್ಯೇಕವಾದಂತಹ ಒಂದು ಸಂಪ್ರದಾಯಗಳ ಪ್ರಕಾರವಾಗಿ ನಾವು ದೃಷ್ಟಿಯನ್ನು ತೆಗಿಬೇಕಾಗುತ್ತದೆ. ಇದು ತೆಗೆದಾಗ ಆ ದಿನದಲ್ಲಿ ಆಗುವಂತಹ ನಮ್ಮ ಎಲ್ಲ ಅಡಚಣೆಗಳನ್ನು ಕೂಡ, ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಕಾಯಿಲೆಗಳನ್ನು ಕೂಡ ನಾವು ಸರಿಪಡಿಸ್ಕೋಬಹುದು ಈ ದೃಷ್ಟಿ ತೆಗೆಯುವ ಮುಖಾಂತರದಿಂದ.
ಓಕೆ ಗುರುಜಿ, ದೃಷ್ಟಿ ದೋಷಕ್ಕೆ ಸುಲಭವಾದಂತಹ ಪರಿಹಾರ ಇದೆಯಾ? ಯಾಕಂದ್ರೆ ಒಂದು ಕಡೆ ದೃಷ್ಟಿ ದೋಷ ನಿವಾರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ನಾನಾ ರೀತಿಯಲ್ಲೂ ಕೂಡ ಪ್ರಯತ್ನ ಪಡ್ತಿರ್ತಾರೆ. ಸುಲಭ ಪರಿಹಾರ ಅಂದ್ರೆ ಯಾವ ರೀತಿ ಹೇಳ್ಬೋದು ಗುರುಜಿ?
ಮುಖ್ಯವಾಗಿ ಅಂದರೆ ಎಲ್ಲ ವಿಷಯಗಳಿಗೂ ಕೂಡ ಚಿಕ್ಕ ಮಕ್ಕಳಲ್ಲಿ ಅಂದರೆ ಹನ್ನೊಂದು ವರ್ಷಕ್ಕೆ ಒಳಗಡೆ ಆದಂತಹ ದೃಷ್ಟಿಗಳಿಗೆ ಸರ್ವೇ ಸಾಮಾನ್ಯವಾಗಿ ಬಾಲಗ್ರಹ ಅನ್ನುವಂಥದ್ದು ವಿಶೇಷವಾಗಿರುತ್ತದೆ ಒಂದು.
ಹ್ಮ್ ಹೌದು ಹೌದು ಹ್ಮ್
ಮತ್ತು ತನ್ನ ಕುಲದೇವರ ಆರಾಧನೆ ಮತ್ತು ಇಷ್ಟದೇವರ ಆರಾಧನೆ ಪ್ರಕಾರವಾಗಿ ಕುಂಕುಮಾರ್ಚನೆ ಅನ್ನುವಂಥದ್ದು ಮಾಡಿ ಆ ಕುಂಕುಮವನ್ನು ಅಥವಾ ವಿಭೂತಿಯನ್ನು ಆ ಮಗುವಿಗೆ ಇಟ್ಟಾಗ ಯಾವುದೇ ರೀತಿಯ ದರ್ಶ ದೃಷ್ಟಿಗಳು ಇರುವಂಥದ್ದನ್ನು ಕೂಡ ಸರ್ವೇ ಸಾಮಾನ್ಯವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು.
ಓಕೆ
ಯಾವಾಗ ಮಗು ಹುಟ್ಟದಾಗ್ಲಿಂದ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಮಗು ಹುಟ್ಟದಾಗ್ಲಿಂದ ಹನ್ನೊಂದು ವರ್ಷಗಳವರೆಗೂ ಕೂಡ ಇಷ್ಟು ಮಾತ್ರನೇ ಮಾಡಬೇಕಾಗಿರುತ್ತೆ, ಬೇರೆ ಯಾವುದನ್ನು ಕೂಡ ಮಾಡಬಾರ್ದು.
ಓಕೆ
ಹನ್ನೊಂದು ವರ್ಷಗಳ ನಂತರ ವಯಸ್ಸಿನವರೆಗೂ ಕೂಡ, ಅಂತಂದ್ರೆ ಕೊನೆಯ ವಯಸ್ಸಿನವರೆಗೂ ಕೂಡ ಯಾವುದೇ ರೀತಿಯ ದೃಷ್ಟಿಗಳನ್ನು, ಆ ದೃಷ್ಟಿ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಒಂದು ವಿಶೇಷವಾದ ಸ್ಥಾನಮಾನ ಮೊದಲಿಂದನೂ ಕೂಡ ನಮ್ಮ ಸಂಪ್ರದಾಯಗಳಲ್ಲಿ ಇದೆ.
ಹ್ಮ್ ಹ್ಮ್ ಓಕೆ
ಅದು ಹೇಗೆ ಅಂತಂದ್ರೆ, ಮುಖ್ಯವಾಗಿ ಮೊರ ಅಂತಂದ್ರೆ ನಾವು ಏನು ಅಕ್ಕಿಯನ್ನು ಅಥವಾ ಬೆಳೆಯನ್ನು ಯಾವುದಾದ್ರೂ ಒಂದು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಮೊರ ಅಂತ ಏನು ಯೂಸ್ ಮಾಡ್ತೀವೋ ಆ ಮೊರದಲ್ಲಿ ಯಾರಿಗೆ ಯಾರು ದಿಷ್ಟಿ ತೆಗಿಬೇಕು.
ಹ್ಮ್ ಹ್ಮ್ ಹ್ಮ್
ಎಕ್ಸಾಂಪಲ್ ಆಗಿ ನಮ್ಮ ಮನೆಯಲ್ಲಿ ಯಾರ್ದೋ ಒಬ್ಬರು ವ್ಯಕ್ತಿಗೆ ದಿಷ್ಟಿ ಆಗಿದೆ, ಇವಾಗ ನಾನು ತೆಗಿಬೇಕು ಅಂದ್ಕೊಳ್ಳಿ, ಆ ಮೊರವನ್ನು ನಾನು ಸೆಲೆಕ್ಟ್ ಮಾಡ್ಕೋಬೇಕು. ನನ್ನ ಕೈಯಲ್ಲಿ ಒಂದು ಬೊಗಸೆಯ ಅಕ್ಕಿಯನ್ನು ಮತ್ತು ಮೂರು ಒಣ ಮೆಣಸಿನಕಾಯಿಯನ್ನು, ಒಂದು ಚಿಟಿಕೆಯಷ್ಟು ಉಪ್ಪು, ಕಲ್ಲುಪ್ಪು, ಅದರಲ್ಲೂ ಕೂಡ ಕಲ್ಲುಪ್ಪು ಮತ್ತು ಸ್ವಲ್ಪ ಮಟ್ಟಿಗೆ ಅರಿಶಿನ ಮತ್ತು ಕಪ್ಪು ಇಜ್ಜಿಲು ಅನ್ನುವಂಥದ್ದು ಏನಿರುತ್ತೆ, ಮಸಿ ಅನ್ನೋದು ಏನಿರುತ್ತೆ, ಮಸಿ ಸ್ವಲ್ಪ ಹಾಕಬೇಕು.
ಹ್ಮ್ ಹ್ಮ್
ಹಾಕಾದ ನಂತರ ಯಾರಿಗೆ ದಿಷ್ಟಿ ಆಗಿರುತ್ತದೋ ಆ ವ್ಯಕ್ತಿಯ ಎಡಗಡೆ ಅಥವಾ ಬಲಗಡೆಯ ಹುಬ್ಬಿನ ಒಂದು ಕೂದಲು, ಹುಬ್ಬಿನ ಕೂದಲನ್ನು ಸ್ವಲ್ಪ ಹಾಕಬೇಕು.
ಓಕೆ
ಮತ್ತು ಎಡಗಡೆ ಕಾಲಿನ ಹುಗುರು ಹುಗುರು ಸ್ವಲ್ಪ ಮತ್ತು ಕಾಲಿನಲ್ಲೂ ಮತ್ತು ಕೈಯಿನಲ್ಲಿ ಇರುವಂತಹ ಎಡಗಡೆಗೆ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಎಡಗಡೆ ಕಾಲಿನ ಅಥವಾ ಮತ್ತು ಕೈಯಿನ ಹುಗುರಿನ ಸ್ವಲ್ಪ ಆ ಮೊರದಲ್ಲಿ ಹಾಕಬೇಕಾಗುತ್ತದೆ. ಸಂಪೂರ್ಣವಾಗಿ ಹಿಂದೆ ಮತ್ತು ಮುಂದೆ ದಿಷ್ಟಿ ತೆಗಿಬೇಕು, ಮೇಲೆ ಕೆಳಗೆ ಮತ್ತು ಲೆಫ್ಟ್ ಮತ್ತು ರೈಟ್ ಈ ರೀತಿಯಾಗಿ ತೆಗೆದು ಮತ್ತು ಆ ಮನೆಯ ಬಾಗಿಲು, ಹೆಬ್ಬಾಗಿಲಿಗೂ ಕೂಡ ತೆಗಿಬೇಕಾಗುತ್ತದೆ.
ಓಕೆ ಓಕೆ
ಅದು ಇದು ಹನ್ನೊಂದನೇ ವಯಸ್ಸಿನಿಂದ ಮಗು ಹನ್ನೊಂದನೇ ವಯಸ್ಸಿನಿಂದ ಕೊನೆಯವರೆಗೂ ಎಂಡ್ ಆಫ್ the life ಯಾವ ಸಮಯಕ್ಕೆ ಬೇಕಾದ್ರೂ ಕೂಡ ಸೂಕ್ತ ಆಗುತ್ತದೆ. ಮತ್ತು ಯಾವುದೇ ರೀತಿಯ ದೃಷ್ಟಿ ದೋಷಗಳು ಅನಾರೋಗ್ಯಕ್ಕೆ ಈಡಾಗಿರಬಹುದು ಅಂಥವನ್ನು ಕೂಡ ಕೆಲವೊಂದು ಮದ್ದಿಡ ಅಂತ ಹೇಳ್ತೀವಿ, ಅಂತಂದರೆ ಅನಾರೋಗ್ಯಕ್ಕೆ ಸಂಬಂಧಪಡುವಂಥದ್ದು ಎಂತಹ ವ್ಯಕ್ತಿಯನ್ನು ಕೂಡ ನಶಿಸಿ ಹೋಗುವಂತಹ ಮಾಡುವಂತಹ ತಂತ್ರ ಕುತಂತ್ರ ಈ ಮದ್ದೇಡನ್ನು ಕೂಡ.
ಹೌದು ಹೌದು ಹೌದು
ಈ ಮದ್ದೇಡಿನಲ್ಲಿ ಒಂದು ದೃಷ್ಟಿ ದೋಷಗಳಿಂದ ತೆಗೆಯುವಂತಹ ಒಂದು ವಿಧಾನ ಕೂಡ ಇದ್ದಾವೆ, ಅದನ್ನು ಕೂಡ ಇದಕ್ಕೆ ಸಪೋರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಪರಿಪೂರ್ಣವಾಗಿ ಪರಿಹಾರ ಆಗದೆ ಹೋದ್ರೂ ಕೂಡ ಮದ್ದೇಡು, ಬಟ್ ಸಪೋರ್ಟ್ ಖಂಡಿತವಾಗ್ಲೂ ಕೂಡ ಆಗುತ್ತದೆ.
ಈ ಮೊರದಲ್ಲಿ ಇಷ್ಟು ಎಲ್ಲಾನು ಕೂಡ ಹಾಕ್ಕೊಂಡು ಸಂಪೂರ್ಣವಾಗಿ ದಿಷ್ಟಿಯನ್ನು ತೆಗೆದು ಹೆಬ್ಬಾಗಿಲಿಗೂ ಕೂಡ ದಿಷ್ಟಿ ತೆಗೆದು ಹೊರಗಡೆ ಹೋಗಿ, ಮನೆಯಿಂದ ಹೊರಗಡೆ ಹೋಗಿ ಅದನ್ನು ಸ್ವಲ್ಪ ಮೂರು ಸರಿ ಹುಗಿಬೇಕಾಗುತ್ತದೆ. ಸ್ವಲ್ಪ ಹುಗಿದು ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಒಂದು ಬಟ್ಟೆನಲ್ಲಿ ಕಟ್ಟಿಟ್ಟು ಮೂರು ದಾರಿ ಕುಡು ಜಾಗದಲ್ಲಿ ಹಾಕಬಹುದು, ಅಥವಾ ಮೂರು ದಾರಿ ಕುಡು ಜಾಗದ ಕಲ್ಲನ್ನು ಜೊತೆಗೆ ಸೇರಿಸಿಕೊಂಡು ನದಿ ನೀರು ಅಥವಾ ಬಾವಿಗೆ ಅಥವಾ ಯಾವುದಾದ್ರೂ ಒಂದು ತೆಂಗಿನ ಮರದ ಬುಡಕ್ಕಾಗಿರ್ಬೋದು, ಅಶ್ವತ್ಥ ಕಟ್ಟೆ ಬುಡಕ್ಕಾಗಿರ್ಬೋದು, ಇದನ್ನು ಹಾಕಿದಾಗ ಅಲ್ಲಿನ ಜೀವಿಗಳು ಅದನ್ನು ತಿನ್ನುವಾಗ ನಮಗೆ ಇರುವಂತಹ ನೆಗೆಟಿವ್ ಎನರ್ಜಿ ಏನಿದೆಯೋ ಒಂದು ದೃಷ್ಟಿ ದೋಷ ಅನ್ನುವಂಥದ್ದು ಸಂಪೂರ್ಣವಾಗಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಇದು ಮೊದಲಿಂದನೂ ಕೂಡ ಬಂದಂತಹ ಒಂದು ಸಂಪ್ರದಾಯ.
ಓಕೆ
ಇದೆಲ್ಲವನ್ನು ಕೂಡ ಈಗ ನಾನು ನಾನು ಹೇಳ್ತಾ ಇರೋದು ಎಲ್ರಿಗೂ ಹೊಸದು ಅಂತ ಅನ್ಸ್ಬೋದು, ಬಟ್ ಸಂಪ್ರದಾಯಗಳ ಪ್ರಕಾರವಾಗಿ ನಮ್ಮ ಹಿಂದೆಯಿಂದ ಎಲ್ಲ ಪಂಗಡದವರು ಕೂಡ ಮಾಡ್ತಾರೆ.
ಹ್ಮ್
ಅಂದರೆ ಈ ದಿಷ್ಟಿ ತೆಗೆಯುವಂಥದ್ದು ನಮ್ಮ ಸಂ ಹಿಂದೂ ಸಂಪ್ರದಾಯಕ್ಕೆ ಮಾತ್ರನೇ ಕೂಡ ಅನ್ವಸ್ ಅನುಸರಿಸಿಲ್ಲ, ಎಲ್ಲ ಪಂಗಡದವರು ಕೂಡ ಮಾಡ್ತಾರೆ. ಬಟ್ ವಿಧಾನಗಳು ಸ್ವಲ್ಪ ಡಿಫ್ರೆಂಟ್ ಆಗಿರ್ತವೆ ಅಷ್ಟೇ. ಇದನ್ನು ಮಾಡಿದಾಗ ಶಾಶ್ವತವಾಗಿ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ಕೂಡ ಸುಲಭ ರೀತಿಯಲ್ಲಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಉಪಯುಕ್ತವಾದ ಮಾಹಿತಿ.
ಓಕೆ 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 ಗುರುಜಿ, ಈಗ ಪ್ರತಿಯೊಂದು ಸಮಸ್ಯೆ ಕೂಡ ಅದರದಾದಂತಹ ಮಂತ್ರದ ವಿಚಾರವಾಗಿ ಕೂಡ ಮಾತನಾಡ್ತಿರ್ತೀವಿ ನಾವು. ಈ ದೃಷ್ಟಿದೋಷದ ವಿಚಾರವಾಗಿ ಕೂಡ ಶಕ್ತಿಶಾಲಿ ಮಂತ್ರ ಏನಾದ್ರು ಇದೆಯಾ ಗುರುಜಿ?
ಪ್ರತ್ಯೇಕವಾಗಿ ಈ ದೃಷ್ಟಿಯನ್ನು ತೆಗೆಯುವುದಕ್ಕೆ ಮೂಲ ಮಂತ್ರಗಳು ಅನ್ನುವಂಥದ್ದು, ಅಂದರೆ ಮೂಲ ಆದಿ ದೇವತೆಗಳು ಅನ್ನುವಂಥದ್ದು ಯಮ ಇಂದ ಬರ್ತಾರೆ.
ಹ್ಮ್
ಯಮ ಯಮ ಮತ್ತು ಇಂದ್ರ, ಈ ಎರಡಕ್ಕೂ ಸಂಬಂಧಿಸಿದಂತಹ ಬೀಜ ಮಂತ್ರಗಳನ್ನು ನಾವು ಅನುಸರಿಸಬೇಕಾಗುತ್ತದೆ ಒಂದು.
ಓಕೆ ಹ್ಮ್ ಹ್ಮ್
ಎರಡನೆಯದಾಗಿ ಸಾಕ್ಷಾತ್ ಕಾಳಿ ಮಹಾತ್ಮ, ಕಾಳಿ ಮಹಿಮೆ ಮತ್ತು ಮಹಿಮೆ ಅನ್ನುವಂಥದ್ದು ಏನು ಬರ್ತೈತೆ, ಒಂದು ಚಾಮುಂಡೇಶ್ವರಿಗೆ ಸಂಬಂಧಿಸಿದಂತಹ ಒಂದು ವಾಗ್ದಾನ ಅನ್ನುವಂಥದ್ದು ತೆಗೆದುಕೊಳ್ಳಬೇಕಾಗುತ್ತದೆ. ಇದನ್ನು ಮಾಡಬೇಕು. ಅಥವಾ ಒಂದು ಇನ್ನೂ ಸಿಂಪಲ್ ಆಗಿ ಅಂತಂದ್ರೆ ಮುಕ್ಕೋಟಿ ದೇವತೆಗಳಿಗೂ ಸಂಬಂಧಿಸಿದಂತಹ ಹಸು, ಹಸುವಿನ ಸಗಣಿಯಿಂದ ಅಂದರೆ ತೊಪ್ಪೆಯಿಂದ, ಆ ಸಗಣಿಯಿಂದ ಒಂದು ಮೂರ್ತಿಯನ್ನು, ಗರಿಕೆಯನ್ನು ತುಂಬಿ ಒಂದು ವಿಘ್ನ ವಿನಾಯಕ ಅನ್ನುವಂಥದ್ದು ಗಣಪತಿ ಮೂರ್ತಿಯನ್ನು ಕೂಡ ಮಾಡಿ ಅದ್ರ ಮುಖಾಂತರದಿಂದನೂ ಕೂಡ ಸಗ್ನಂ ಅಂತ ಹೇಳ್ತೀವಿ. ಅಂದರೆ ಒಂದು ತೊಪ್ಪೆಯನ್ನಿಟ್ಟು ಅದಕ್ಕೆ ಕಳಶವನ್ನು ಇಟ್ಟು ಅದಕ್ಕೆ ನೀರನ್ನು ತುಂಬಿ ಅದರ ಅದೇ ಆದಂತಹ ಒಂದು ಸಂಪ್ರದಾಯ ದಿಷ್ಟಿ ತೆಗೆಯೋ ಅದನ್ನು ಕೂಡ ಒಂದು ಬ್ರಹ್ಮಾಂಡ ವಿದ್ಯೆ ಅದು.
ಓಕೆ ಹ್ಮ್ ಹ್ಮ್
ಅದು ಎಲ್ಲರ ಕೈಲೂ ಮಾಡ ಮಾಡೋಕ್ಕಾಗೋದಿಲ್ಲ.
ಓಕೆ
ಅದನ್ನು ಮಾಡಬೇಕು ಅಂತಂದರೆ ಫಸ್ಟ್ ಮಾಡುವಂಥವ್ರು ಮತ್ತು ಏನು ಎಕ್ಸಾಂಪಲ್ ಆಗಿ ಶಾಸ್ತ್ರ ಹೇಳುವವನಲ್ಲಿ ಮತ್ತು ಕೇಳುವವನಲ್ಲಿ ಕೆಲವು ನಿಬಂಧನೆಗಳು ಅಂತ ಬರ್ತಾ ಇದೆ.
ಹ್ಮ್ ಹ್ಮ್ ಓ
ಅವುಗಳನ್ನ ಅನುಸರಿಸಿದಾಗ ಸಂಪೂರ್ಣವಾಗಿ ಅದಕ್ಕೆ ತಕ್ಕಂತಹ ಪರಿಹಾರ ಮಾರ್ಗ ಅನ್ನುವಂಥದ್ದು ಈ ಸಗಣಿಯಿಂದ ಮುಕ್ಕೋಟಿ ದೇವತೆಗಳಿಗೆ ಸಂಬಂಧಿಸಿದಂತಹ ಹಸುವಿನ ಸಗಣಿಯಿಂದನೂ ಕೂಡ ತೆಗೆಯುವಂತಹ ಪ್ರಾಮುಖ್ಯತೆ ಅನ್ನುವಂಥದ್ದು ಮಂತ್ರಗಳಿಂದ ನಿವಾರಣೆ ಅನ್ನುವಂಥದ್ದು ಮಾಡಬಹುದು.
ಹ್ಮ್ ಓಕೆ ಗುರುಜಿ, ಕೆಲವೊಂದಿಷ್ಟು ಜನ ಏನು ಯೋಚನೆ ಮಾಡ್ತಾರೆ ಅಂದ್ರೆ ಈ ದೃಷ್ಟಿದೋಷ ಆಗಿರೋದು ಅವರಿಗೆ ತಿಳಿಯೋದಿಲ್ಲ, ಅದನ್ನ ಮಾಟ ಮಂತ್ರ ಅಂತ ಅಂದ್ಕೊಬಿಡ್ತಾರೆ ಕೆಲವೊಂದಿಷ್ಟು ಜನ. ಹಾಗೆ ಅಮಾವಾಸ್ಯೆಯ ಸಂದರ್ಭದಲ್ಲೂ ಕೂಡ ಗುರುಜಿ, ಇಲ್ಲ ನಮಗೆ ದೃಷ್ಟಿದೋಷ ಆಗಿಲ್ಲ, ಇದು ಬೇರೆ ರೀತಿಯಲ್ಲೇ ಮಾಡಿದ್ದಾರೆ ಅನ್ನೋ ರೀತಿಯಾಗಿ. ಸೊ ಇದಕ್ಕೂ ಇದಕ್ಕೂ ವ್ಯತ್ಯಾಸಗಳು ಹೇಗಿರುತ್ತೆ ಗುರುಜಿ? ಜನರು ಹೇಗೆ ಅದನ್ನ ಕಂಡ್ಕೊಳ್ಬಹುದು ಅನ್ನುವಂಥದ್ದು?
ತುಂಬ ಈಸಿಯಾಗಿ ಕೇಳಿಬಿಟ್ರಿ, ಬಟ್ ತುಂಬ ಕಠಿಣವಾದ ಪ್ರಶ್ನೆ ಇದು ಜನಗಳಿಗೆ, ನಮಗಲ್ಲ.
Okay okay ಓಕೆ
ಈಗಿರುವಾಗ ಹೀಗೆ ಹೇಗೆ ಇದನ್ನು ಗುರುತಿಸ್ಕೋಬಹುದು ಅಂತಂದ್ರೆ, ಮುಖ್ಯವಾಗಿ ಯಾರಿಗೆ ಯಾವ ಮನೆಯಲ್ಲಿ ಯಂತ್ರಮಂತ್ರ ಪ್ರಕರಣ ಆಗಿರ್ಬೋದು, ಮಾಟ ಮಂತ್ರ, ಇಂದ್ರಜಾಲ, ಮಹೇಂದ್ರಜಾಲ ಹೊಡಿತು ಹಾಕ್ತಾ ಇದೆ, ಸಮಸ್ಯೆಗಳಾಗ್ತಾ ಇದೆ ಅನ್ನುವಂಥದ್ದು ಸುಲಭವಾಗಿ ವಿಧಾನವಾಗಿ ತಿಳ್ಕೊಬೇಕು ಅಂತಂದ್ರೆ, ಯಾವುದೇ ಆ ಮನೆಗೆ ಸಂಬಂಧಪಟ್ಟಂತಹ ಒಂದು ಒಂದು ಖರ್ಚಿಪಷ್ಟಗಲ ಒಂದು ಬಿಳಿ ಬಟ್ಟೆಯನ್ನು ಸಂಪೂರ್ಣವಾಗಿ ತುಪ್ಪದಲ್ಲಿ ನೆನೆಸಿಟ್ಟು ತಿರ್ಗಾ ಮತ್ತೆ ಅದನ್ನು ಒಣಗಿಸಿ ಒಣಗಿಸಿ ಅದನ್ನು ಪೂರ್ತಿ ಭಸ್ಮ ಮಾಡಬೇಕು.
ಹ್ಮ್ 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 ಹ್ಮ್
ಆ ಭಸ್ಮವನ್ನು ಅಂದರೆ ಸಂಪೂರ್ಣವಾಗಿ ಕಪ್ಪಾಗ್ಬಿಡುತ್ತೆ. ಆ ಕಪ್ಪಿಗೆ ಈ ಮತ್ತೆ ಒಂದು ಸ್ವಲ್ಪ ತುಪ್ಪವನ್ನು ಹಚ್ಚಿಕೊಂಡು ತೆಂಗಿನ ಅಂದರೆ ಯಾವುದೇ ಒಂದು ಶುದ್ಧವಾದ ತೆಂಗಿನಕಾಯಿ, ಅಂದರೆ ನಿಂಗೆ ಅಲ್ಲಾಡಿಸಿದ್ರೆ ನೀರು ಕೇಳಿಸ್ಬೇಕು, ಅಂದರೆ ಶುದ್ಧವಾದ ತೆಂಗಿನಕಾಯಿಯನ್ನು ಸಂಪೂರ್ಣವಾಗಿ ತೆಗೆದುಬಿಟ್ಟು ಅದು ಜುಟ್ಟು ಏನಿರುತ್ತೋ ಜುಟ್ಟು ತೆಗೆದುಬಿಟ್ಟು ಅದು ಮೂರು ಕಣ್ಣನ್ನು ಕಾಣಬೇಕು.
ಓಕೆ, ಅಂದ್ರೆ ಸಂಪೂರ್ಣವಾಗಿ ತೆಗಿಬೇಕು.
ಸಂಪೂರ್ಣವಾಗಿ ಆ ಜುಟ್ಟು ತೆಗಿಬೇಕು, ತೆಂಗಿನಕಾಯಿ ಮಾತ್ರನೇ, ಆ ನೀರು ಇರಬೇಕು, ಶುದ್ಧವಾದ ತೆಂಗಿನಕಾಯಿ.
ಓಕೆ ಓಕೆ ಹ್ಮ್ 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 ಹ್ಮ್
ಆ ತೆಂಗಿನಕಾಯಿಗೆ ಈ ಕಪ್ಪನ್ನು ಕೂಡ ಮೂರು ಕಣ್ಣುಗಳಿಗೂ ಹಚ್ಚಿ ಮನೆಯ ಒಂದು ಅಂಗಳದಲ್ಲಿ ಇಟ್ಟಾಗ, ಅಂತಂದ್ರೆ ಮನೆ ಒಳಗಡೆ ಯಾವುದಾದ್ರೂ ಒಂದು ಪ್ರಾಂತ್ಯದಲ್ಲಿ ಒಂದು ಶುಭ್ರವಾದ ಜಾಗದಲ್ಲಿ ಇಟ್ಟಾಗ ಅಕ್ಕಿ ಜೊತೆ ಸೇರಿಸಿ ಇಡಬೇಕು.
ಹ್ಮ್ ಹ್ಮ್
ಇಟ್ಟಾಗ ಆ ಮೂರು ದಿನಗಳ ಕಾಲ ಹಾಗೆ ಬಿಟ್ಬಿಡ್ಬೇಕು, ಅದನ್ನೇನು ಮುಟ್ಟಬಾರದು.
ಹ್ಮ್ ಹ್ಮ್
ಅದು ಏನಾದ್ರೂ ಆ ಕಣ್ಣಿನಲ್ಲಿ ಅಂದ್ರೆ ತೆಂಗಿನಕಾಯಿಯ ಮೂರು ಕಣ್ಣುಗಳಿಗೆ ಕಪ್ಪು ಹಚ್ಚಿರ್ತೀವಲ್ಲ, ಈ ಕಪ್ಪು ಏನಾದ್ರೂ ಕೂಡ ಬೇರೆ ಬಣ್ಣಕ್ಕೆ ತಿರ್ಕೊಂಡಿದೆ ಅಂತ ಬಂದಾಗ ಇಲ್ಲಿ ಈ ಮನೆಯಲ್ಲಿ ಈ ಪ್ರಾಂತ್ಯಕ್ಕೆ ಸಂಬಂಧಿಸಿದಂತಹ ಒಂದು ವಾಮಾಚಾರ ಮಾಟಮಂತ್ರ ಆಗಿದೆ ಅನ್ನುವಂಥದ್ದು ಸೂಕ್ಷ್ಮ ಸೂಕ್ಷ್ಮ ಕಂಡು ಕಂಡಿಡ್ಕೋಬಹುದು.
ಅಂದ್ರೆ ನಕಾರಾತ್ಮಕ ಶಕ್ತಿ ಸೂಕ್ಷ್ಮ. ಓಕೆ. ಹ್ಮ್
ಇದು ಕಂಡಿಡ್ಕೊಂಡಾಗ ತಕ್ಕಂತಹ ಅದಕ್ಕೆ ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ಗುರುವಿನ ಮುಖಾಂತರದಿಂದ ಅದಕ್ಕೆ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು ಕಂಡುಕೋಬಹುದು.
ಓಕೆ ಓಕೆ ಓಕೆ
ಅಥವಾ ಅದು ಆಗಿಲ್ಲ, ಜನರಲ್ ಆಗಿ ಇದೆ, ಹಾಗೇ ಇದೆ, ಕಪ್ಪು ಹೇಗೆ ಹಚ್ಚಿದ್ದೀವೋ ಅದೇ ರೀತಿ ಇದೆ, ಏನೂ ಬದಲಾವಣೆಗಳು ಕಂಡಿಲ್ಲ ಅಂತಂದಾಗ ಈ ದೃಷ್ಟಿದೋಷ ಆಗಿದೆ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ತಿಳ್ಕೊಬಹುದು.
ಹ್ಮ್ ಹ್ಮ್ ಹ್ಮ್
ಈ ದೃಷ್ಟಿದೋಷ ಆದಾಗ ಮೂರು ವಿಧಾನದಿಂದ ನಾವು ಪರಿಹಾರ ಮಾರ್ಗ ಅನ್ನುವಂಥದ್ದು.
ಓಕೆ
ಒಂದನೇದಾಗಿ ಕಾಸು, ಒಂದು ರೂಪಾಯಿ ಕಾಸು ತೆಗೆದುಕೊಂಡು ದೃಷ್ಟಿ ತೆಗೆದು ಟ್ಯಾಂಕ್ನಲ್ಲಿ ಅಥವಾ ನೀರಿನಲ್ಲಿ ಬಕೆಟ್ನಲ್ಲಿ ಹಾಕುವಂಥದ್ದನ್ನು ಕೂಡ ಒಂದು ಪದ್ಧತಿ ಇದೆ. ನಿಂಬೆಹಣ್ಣು ಮತ್ತು ಉಪ್ಪು ಮತ್ತು ಒಣ ಮೆಣಸಿನಕಾಯಿ ತೆಗೆದುಕೊಂಡು ಅದರಿಂದ ಮಾಡುವಂತಹ ವಿಧಾನ ಕೂಡ ಇದೆ.
ಹ್ಮ್ ಹ್ಮ್
ಮತ್ತು ಆಗಲೇ ಹೇಳಿದಾಗೆ ಸರ್ವ ದೃಷ್ಟಿಗೂ ಕೂಡ ಒಂದೇ ಪರಿಹಾರ ಅಂತಂದರೆ ಈ ಮೊರದಲ್ಲಿ ಆಗಲೇ ಹೇಳಿದ್ನಲ್ಲ ಪದ್ಧತಿ, ಅದನ್ನು ಅನುಸರಣೆ ಮಾಡಿದಾಗ ಸಂಪೂರ್ಣವಾಗಿ ಯಾವುದೇ ರೀತಿಯ ಅಂತಂದರೆ ಅಂಗಡಿಗೆ ಬಿಸ್ನೆಸ್ನಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತಹ ದೃಷ್ಟಿ ಆಗಿರಬಹುದು, ಅಥವಾ ನಮ್ಮ ಮನೆಯ ಕುಟುಂಬಕ್ಕೆ ವಾಸ್ತು ದೋಷದಲ್ಲಿ ವಾಸ್ತು ಮನೆ ಕಟ್ಟಡ ಕಟ್ಟಡ ಮಾಡಿಬಿಟ್ಟು ಅದಕ್ಕೆ ದೃಷ್ಟಿ ಅನ್ನುವಂಥದ್ದು ತೆಗೆದಿಲ್ಲ.
ಎಸ್ ಹ್ಮ್ ಹ್ಮ್
ಒಂದು ಗೃಹಪ್ರವೇಶ ಮಾಡುವಾಗ ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಕೂಡ ಪೂಜಾರಿಗಳು ದೃಷ್ಟಿ ತೆಗೆದೇ ಎಲ್ಲವನ್ನು ಕೂಡ ಮಾಡ್ತೀವಿ. ಮಾಡಿದಾಗ್ಲೂ ಕೂಡ ಜನಗಳ ದೃಷ್ಟಿ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಆ ಮನೆಗೆ ಬಿದ್ದಾಗ ವಾಸ್ತು ಲೋಪದೋಷದಲ್ಲಿ ಸ್ವಲ್ಪ ಲೋಪದೋಷ ಸಮಸ್ಯೆಗಳು ಬಂದು ಮನೆಯ ಯಜಮಾನನಿಗೆ ಮತ್ತು ಗಂಡ ಹೆಂಡತಿರಿಗೆ ಯಾರು ಇರ್ತಾರೆ ಮುಖ್ಯವಾಗಿ ಅವರಿಗೆ ಸರ್ವೇ ಸಾಮಾನ್ಯವಾಗಿ ದೃಷ್ಟಿ ತಗಲಿ ಬೇರೆ ಯಾವ್ದಾರ ರೂಪದಲ್ಲಿ ಅಡಚಣೆಗಳಾಗುವಂಥದ್ದು ಸಾಮಾನ್ಯ.
ಓಕೆ
ಇದನ್ನೆಲ್ಲವನ್ನು ಕೂಡ ಈ ಮೊರದಿಂದ ಹೇಳ್ಕೊಟ್ಟಂತಹ ಈ ಪದ್ಧತಿಯನ್ನು ಅನುಸರಣೆ ಮಾಡಿದಾಗ ಸಂಪೂರ್ಣವಾಗಿ ದೃಷ್ಟಿ ಅನ್ನುವಂಥದ್ದು ತೆಗೆಯೋದಕ್ಕೆ ಪರಿಹಾರ ಮಾರ್ಗ, ಸುಲಭ ಮಾರ್ಗ.
ಓಕೆ ಗುರುಜಿ, ತಿಲಕ ಧಾರಣೆಯಿಂದ ದೃಷ್ಟಿ ನಿವಾರಣೆ ಆಗುತ್ತಾ ಅಂತ?
ತಿಲಕ ತಾರಣೆ ಅನ್ನುವಂಥದ್ದು ಬಂದಾಗ ಮೂರು ವಿಧಾನವಾಗಿ ಬರುತ್ತೆ.
Okay
ಮುಖ್ಯವಾಗಿ ಗೋಪಿ ಚಂದನ ಅನ್ನುವಂಥದ್ರಿಂದ ಈ ಚಂದನ ಮಾರ್ಗದಲ್ಲೇ ಒಂದು ಎರಡು ಮೂರು ರೂಪದಲ್ಲಿದ್ದಾವೆ. ಒಂದು ಶ್ರೀಗಂಧವನ್ನು ತೇಯ್ದು ಅದನ್ನು ಹಚ್ಕೊಳ್ಳುವಾಗ ಒಂದು ಶುಭ ಸಂಪ್ರದಾಯಗಳಿಗೆ ಉಪಯೋಗಿಸ್ತೀವಿ.
okay
ದೃಷ್ಟಿ ತೆಗೆಯೋದಕ್ಕೆ ವಿಶೇಷವಾಗಿ ಈ ಗೋಪಿಚಂದನ ಅನ್ನುವಂಥದ್ದು ಉಪಯೋಗಕ್ಕೆ ಬರುತ್ತೆ. ಈ ಗೋಪಿಚಂದನದಿಂದ ನಾವು ಮಾಡುವಂತಹ ಒಂದು ದೃಷ್ಟಿ ತೆಗೆಯೋದಕ್ಕೂ ಕೂಡ ಮೂಲ ಒಂದು ಸಕ್ಸಸ್ಫುಲ್ ಕಾಣಿಸೋದಕ್ಕೆ, ಅಂದರೆ ದೃಷ್ಟಿ ತೆಗೆಯೋದಕ್ಕೆ ಉಪಯೋಗಿಸ್ತಾರೆ ಒಂದು. ಮತ್ತು ವಿಭೂತಿ, ಅದ್ರ ವಿಭೂತಿನಲ್ಲಿ ಎರಡು ಮೂರು ವಿಧಾನವಾಗಿ ಬರ್ತೈತೆ.
okay
ಅದರಲ್ಲೂ ದೃಷ್ಟಿ ತೆಗೆಯೋದಕ್ಕೆ ವಿಶೇಷವಾಗಿ ನಾಮದುಂಡೆ ಅಂತ ಅಂದ್ಬಿಟ್ಟು ಯೂಸ್ ಮಾಡ್ತೀವಿ.
hmm hmm
ನಾಮದುಂಡೆಯನ್ನು ಯೂಸ್ ಮಾಡಿದಾಗ ನಮಗೆ ದೃಷ್ಟಿ ತೆಗೆಯೋದಕ್ಕೆ ಒಂದು ಸುಲಭ ಮಾರ್ಗ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಕಂಡುಕೊಳ್ತೀವಿ. ತದನಂತರ ಮುತ್ತಕದ ಎಲೆ ಅಥವಾ ಬಿಳಿ ಅಕ್ಕದ ಗಿಡದ ಎಲೆಗಳನ್ನು ಉಪಯೋಗಿಸಿ ದೃಷ್ಟಿ ತೆಗೆಯುವಂತಹ ವಿಧಾನ ಹಲವು ವಿಧಾನಗಳಿದ್ದಾವೆ.
yes yes hmm
ಅದರಲ್ಲಿ ಮುಖ್ಯವಾಗಿ ಯಾವ ದೃಷ್ಟಿ ಆಗಿದೆ ಅನ್ನುವಂಥದ್ದು ಮುಖ್ಯವಾಗಿ ತಿಳ್ಕೊಬೇಕಾಗುತ್ತದೆ.
hmm hmm
ಅಂದರೆ ದೇಹದ ಆರೋಗ್ಯಕ್ಕೆ ಸಂಬಂಧಪಡುವಂಥದ್ದು ದೃಷ್ಟಿದೋಷ ಆಗ್ತದೆ, ಹಣಕಾಸಿಗೆ ಸಂಬಂಧಪಡುವಂತಹ ದೃಷ್ಟಿದೋಷ ಆಗುತ್ತದೆ, ಮತ್ತು ಮನಸ್ಸಿನ ಸ್ಥಿತಿಗತಿಗಳನ್ನು ಬ್ಯಾಲೆನ್ಸ್ ಮಾಡುವಂತಹ ಒಂದು ದೃಷ್ಟಿದೋಷ ಆಗುತ್ತದೆ, ಮತ್ತು ಅಡಚಣೆಗಳು ಅಂದರೆ ಯಾವುದೇ ಒಂದು ಕೆಲಸ ಕಾರ್ಯ ಮಾಡ್ತಾ ಇರ್ಬೇಕಾದ್ರೆ ದೃಷ್ಟಿ ಆಗ್ತಾ ಇದೆ, ನಾವು ಅದು ಕೆಲಸ ಸಕ್ಸಸ್ ಆಗಿಲ್ಲ, ಅದು ದೃಷ್ಟಿ ಆಗುತ್ತದೆ.
ಹೌದು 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 ಹ್ಮ್ ಹ್ಮ್
ಮತ್ತು ನಾವು ಉಡುಗೆ ತೊಡುಗೆಗಳಿಂದ ಆಗುವಂತಹ ದೃಷ್ಟಿಗಳಾಗುತ್ತದೆ. ನಾವು ನಮ್ಮ ಇಂಪ್ರೂವ್ಮೆಂಟ್ ನೋಡಿನೂ ಅಸೂಹೆ ಪಟ್ಕೊಂಡು ಆಗುವಂತಹ ದೃಷ್ಟಿಗಳಾಗುತ್ತವೆ. ಯಾವ ವಿಧಾನಕ್ಕೆ ದೃಷ್ಟಿ ಆಗುದೆ ಅನ್ನುವಂಥದ್ದು ಮುಖ್ಯವಾಗಿ ತಿಳ್ಕೊಬೇಕಾಗುತ್ತದೆ. ಅದಕ್ಕೆ ತಕ್ಕಂತೆಯೇ ಪರಿಹಾರ ಮಾಡಿಕೊಂಡ್ರೆ ಎಕ್ಸಾಕ್ಟ್ ಆಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ದೃಷ್ಟಿ ಸಂಪೂರ್ಣವಾಗಿ ಕಳೆದು ಹೋಗೋದಕ್ಕೆ ಸುಲಭ ವಿಧಾನ.
ಅಂದ್ರೆ ತಿಲಕ ಧಾರಣೆಯಿಂದನೂ ಆಗುತ್ತೆ.
ಶ್ಯೂರ್, ಕಂಪ್ಲೀಟ್ ಆಗಿ ಅದೇ ಹೇಳಿದ್ವಲ್ಲ, ನಾಮದುಂಡೆಯಿಂದನೂ ಕೂಡ ಮತ್ತು ಗೋಪಿ ಚಂದನದಿಂದ ದೃಷ್ಟಿಯನ್ನು ತೆಗೆಯುವಂತಹ ವಿಧಾನ ಅನ್ನುವಂಥದ್ದು.
ಓಕೆ. ಹ್ಮ್ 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 ಓಕೆ.
ಎಕ್ಸಾಂಪಲ್ ಆಗಿ ಇವಾಗ ಏನೋ ಒಂದು ಹುಷಾರಿಲ್ಲ, ಜ್ವರ ಬಂದಿರುತ್ತೆ, ಜ್ವರಕ್ಕೆ ನಾವು ಜ್ವರದ ಔಷಧಿನೇ ತಗೋಬೇಕಾಗುತ್ತದೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಬೇರೆ ಒಂದು ಬ್ಯಾಂಡೇಜ್ ಹಾಕೊಂಡು ಪೌಡರ್ ಹಚ್ಕೊಂಡ್ರೆ ಸರಿ ಹೋಗೋದಿಲ್ಲ, ತಲೆನೋವು ಔಷಧಿ ತಗೊಂಡ್ರೆ ಸರಿ ಹೋಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆಯೇ ಆಯಾ ದೃಷ್ಟಿಗೆ ಸಂಬಂಧಿಸಿದಂತಹ ಆಯಾ ಪದ್ಧತಿಗಳನ್ನ ಅನುಸರಣೆ ಮಾಡಿದಾಗ ಖಂಡಿತವಾಗ್ಲೂ ಕೂಡ ದೃಷ್ಟಿದೋಷ ಅನ್ನುವಂಥದ್ದು ಸಂಪೂರ್ಣವಾಗಿ ಪರಿಹಾರ. ಅಂದರೆ ನಮಗೆ ಮಾತ್ರನೇ ಅಲ್ಲ, ನಮ್ಮ ಸಾಕು ಪ್ರಾಣಿಗಳಿಗೆ ಅಂದರೆ ಹಸುಗಳಿಗೂ ಹಸುವಿನ ಕೊಠಡಿಗೂ ಕೂಡ ಆಗುವಂಥದ್ದು ದೃಷ್ಟಿಗಳು ಖಂಡಿತವಾಗ್ಲೂ ಇದ್ದಾವೆ. ನಾವು ಅದನ್ನ ರೈತರು ಸರ್ವೇ ಸಾಮಾನ್ಯವಾಗಿ ಕಂಡುಹಿಡಿತೀವಿ. ನಾವು ಅದು ಹೊಸ ವಿಷಯ ಅಂತ ನಾವು ಅನ್ಕೋಬಹುದು.
ಹ್ಮ್
ರೈತರಿಗೆ ಅದನ್ನ ಸಾಕದವ್ರಿಗೇನೆ ಖಂಡಿತವಾಗ್ಲೂ ಕೂಡ ಸಾಕು ಪ್ರಾಣಿಗಳಿಗೆ ಅಂತಂದ್ರೆ ನಾಯಿಗಾದ್ರೂ ಆಗಿರ್ಬೋದು ಅಥವಾ ಹಸು ಕುರಿ ಮೇಕೆಗಳಿಗೂ ಕೂಡ ಆಗುವಂಥದ್ದು ಯಾವ ಖಂಡಿತವಾಗ್ಲೂ ಕೂಡ ಅದು ಹಾಕಿದಾಗ ಅದು ಹಾಕದಾಗ ಆ ಏನು ತಪ್ಪೆ ಅಂದ್ರೆ ಸಗಣಿಯ ಆ ಪದ್ಧತಿಗಳಲ್ಲಿ ನಾವು ಕಂಡುಹಿಡ್ಕೊಬಿಡ್ತೀವಿ.
ದೃಷ್ಟಿ ಅವಕ್ಕೂ ಆಗುತ್ತೆ. ಓ ಓಕೆ. ಹ್ಮ್ ಹ್ಮ್
ಅಂದ್ರೆ ರೈತರಿಗೆ ಸರ್ವೇ ಸಾಮಾನ್ಯವಾಗಿ ಗೊತ್ತಾಗ್ಬಿಡುತ್ತೆ, ಓ ಮ ಹಸುವಿಗೆ ದೃಷ್ಟಿ ಆಗಿದೆ, ಅದಕ್ಕೆ ಒಳಗಡೆ ಎಂಟ್ರಿ ಆಗ್ತಾ ಇಲ್ಲ, ಮನೆ ಒಳಗಡೆಗೂ ಬರೋದಿಲ್ಲ, ವರ್ತನೆ ಸ್ವಲ್ಪ ಚೇಂಜ್ ಆಗುತ್ತೆ, ಬದಲಾವಣೆ ಆಗುತ್ತೆ.
ಓಕೆ. ಹ್ಮ್ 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 ಹ್ಮ್
ಇದರಲ್ಲಿ ನಾವು ತಿಳ್ಕೊಂಡು ಅದನ್ನ ತೆಗಿಬೋದು. ದೃಷ್ಟಿ ತೆಗೆಯುವಂತಹ ವಿಧಾನ ಅನ್ನುವಂಥದ್ದು ತುಂಬ ವಿಧಾನಗಳಿದ್ದಾವೆ.
ಹ್ಮ್ ಹ್ಮ್.
ಅದನ್ನು ಮಾಡಿದಾಗ ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು.
ಅಂದ್ರೆ ಗುರುಜಿ, ಈಗ ದೃಷ್ಟಿ ಆಗಿದೆ ಅನ್ನೋದಕ್ಕೆ ಸಾಕಷ್ಟು ಸೂಚನೆಗಳು ನಮ್ಮ ಕಣ್ಣ ಮುಂದೆನೆ ಸಿಗ್ತಾ ಹೋಗುತ್ತೆ. ಸೊ ಪ್ರಮುಖವಾಗಿ ಮನೆಯಲ್ಲೂ ಕೂಡ ಕೆಲವೊಂದಿಷ್ಟು ನಕಾರಾತ್ಮಕ ಶಕ್ತಿಗಳು ನಮ್ಮನ್ನ ದೃಷ್ಟಿ ಆಗಿದೆ ಅನ್ನುವಂತ ವಿಚಾರವಾಗಿ ನಮಗೆ ಕೆಲವೊಂದಿಷ್ಟು ಮಾಹಿತಿ ಕೊಡ್ತಾ ಹೋಗುತ್ತಾ ಅಂತ.
ಖಂಡಿತವಾಗ್ಲು.
ಹ್ಮ್ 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 ಹ್ಮ್
ಇವಾಗ ಜನರಲ್ ಆಗಿ ಎಲ್ರಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ಒಂದು ಸೂಕ್ಷ್ಮವಾಗಿ ಒಂದು ಹೇಳ್ತೀನಿ. ಹೇಗೆ ಅಂತಂದ್ರೆ, ನಮ್ಮ ಮನೆಯಲ್ಲಿ ನಮ್ಮ ಅಂಗಳದಲ್ಲಿ ನಾವು ಸಾಕೊಂಡಿರ್ತೀವಿ ಏನನ್ನ, ತುಳಸಿ ಗಿಡವನ್ನು.
ಓಕೆ. ಹ್ಮ್ ಹ್ಮ್
ಅದು ಹತ್ತಿರವಾಗಿ ಸಂಪೂರ್ಣವಾಗಿ ಭಯ ಭಕ್ತಿಯಿಂದ ಆ ಸಂಪ್ರದಾಯಗಳ ಪ್ರಕಾರವಾಗಿ ಅನುಸರಣೆ ಮಾಡಿದವ್ರಿಗೆ ಮಾತ್ರನೇ ಅದನ್ನ ಮಗುವಿನ ರೂಪದಲ್ಲಿ ಅದನ್ನು ಸಾಕ್ತಾ ಇರ್ತಾರೆ.
ಹ್ಮ್ ಓಕೆ.
ಅದಕ್ಕೆ ಒಂದು ಸೋಂಕು ತಗಲ್ದಾಗ, ಅಂದ್ರೆ ದೃಷ್ಟಿ ಆ ದೃಷ್ಟಿ ಆದಾಗ ಮತ್ತು ಪೊರಕೆ ತಗಲ್ಬೋದು, ಅಥವಾ ಹೆಣ್ಮಗಳನ್ನಲ್ಲಿ ಆಗುವಂತಹ ಒಂದು ಅಡಚಣೆಗಳಿಂದನೂ ಕೂಡ ಒಂದು ಗಾಳಿ ಸೋಂಕಿಂದ ಆಗಿರ್ಬೋದು, ಮನೆಯಲ್ಲಿ ಕಸ ಗುಡಿಸುವಂತಹ ಒಂದು ಕೆಟ್ಟ ಗಾಳಿಯಿಂದ ಹೊರಗಡೆಯಿಂದ ಬರ್ಬೋದು, ಒಳಗಡೆಯಿಂದ ಬರ್ಬೋದು, ಅಥವಾ ಯಾವುದೋ ಒಂದು ಪ್ರಾಂತ್ಯಕ್ಕೆ ಹೋಗಿ ನಾವು ಸಾವು ನೋವುಗಳನ್ನ ನೋಡ್ಕೊಂಡು ಬರ್ತಾ ಇರ್ತೀವಿ, ಅಂಥ ಸಮಯದಲ್ಲಿ ಅದನ್ನು ತಾಕುವಂಥದ್ದಾಗಿರ್ಬೋದು.
ಹ್ಮ್
ಆದಾಗ ಸರ್ವೇ ಸಾಮಾನ್ಯವಾಗಿ ಆಟೋಮೆಟಿಕ್ ಆಗಿ ಅದು ಬಾಡೋಗುತ್ತೆ. ಅಂದರೆ ಒಳ್ಳೆ ಗೊಬ್ಬರ ಹಾಕಿರ್ತೀರಾ, ನೀರು ಹಾಕ್ತಾ ಇರ್ತೀರಾ, ಬಿಸಿಲು ಬೀಳ್ತಾ ಇರುತ್ತೆ, ಎಲ್ಲ ರೂಪದಲ್ಲಿ ಚೆನ್ನಾಗಿದ್ರೂ ಕೂಡ ಈ ಧೂಳಿನಿಂದ ಸ ಈ ಆಗುವಂಥ ಈಗ ಹೇಳಿದಾಗ ಈಗ ಹೇಳಿದಂತಹ ಒಂದು ಅಡಚಣೆಗಳಿಂದ ಆಟೋಮೆಟಿಕ್ಕಾಗಿ ಅದು ಬಾಡೋಗುತ್ತೆ.
ಹ್ಮ್
ಇದು ಬಾಡೋದಾಗ ನಾವು ತಿಳ್ಕೊಬೇಕು, ಮಗುವಿಗೆ ದೃಷ್ಟಿ ಆಗಿದೆ, ಮೀನ್ಸ್ ಆ ತುಳಸಿ ಕಟ್ಟೆಗೆ ದೃಷ್ಟಿ ಆಗಿದೆ, ಸಮಥಿಂಗ್ ರಾಂಗ್.
ಓಕೆ.
ಅಂದರೆ ನಮಗೆ ಮುನ್ನೆಚ್ಚರಿಕೆ ಅದು. ನಮ್ಮ ಮನೆಯಲ್ಲಿ ಆಗುವಂತಹ ಒಂದು ಅವಘಡ ಅಥವಾ ತನ್ನ ಯಜಮಾನನಿಗೆ ಆಗುವಂತಹ ಒಂದು ಅಡಚಣೆಗಳು, ಹಣಕಾಸಾಗಿರ್ಬೋದು, ಕುಟುಂಬದ ಗಂಡ ಹೆಂಡತಿರಲ್ಲಿ ವಿರಸ ಆಗಿರ್ಬೋದು, ಅಥವಾ ಚಿಕ್ಕ ಮಕ್ಕಳನ್ನೆಲ್ಲ ಆಗುವಂತಹ ಒಂದು ವಿದ್ಯಾಭ್ಯಾಸದಲ್ಲಿ ಅಡಚಣೆಗಳಾಗಿರ್ಬೋದು, ಮತ್ತು ನಮ್ಮ ಕುಟುಂಬಕ್ಕೆ ಬರುವಂಥವರು ಯಾರಾದರೂ ಒಂದು ಗೆಸ್ಟ್ ಬರ್ತಾರೆ, ಅವ್ರಿಗೆ ಏನಾದರೂ ಒಂದು ಬಂದು ಹೋಗಿರ್ತಾರೆ, ಬಂದು ಹೋಗಿರುತ್ತೆ, ಅವರಿಂದ ನಮಗಾದರೂ ನಮ್ಮಿಂದ ಅವ್ರಿಗಾದರೂ ಒಂದು ಕನೆಕ್ಟಿವಿಟಿ ಏನೋ ಒಂದು ಸಮಥಿಂಗ್ ರಾಂಗ್.
ಹ್ಮ್ ಹ್ಮ್ ಹ್ಮ್
ಈ ವಿಷಯವನ್ನು ಹೆಚ್ಚೆತ್ತು ತಿಳಿಸ್ಕೊಡುವಂಥದ್ದು ನಮ್ಮ ತುಳಸಿ ಗಿಡದಿಂದ.
ಓಕೆ. ಹ್ಮ್
ಅದಕ್ಕಾಗಿ ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಕೂಡ ಈ ಆಚರಣೆಗಳು ಯಾವುದನ್ನು ಕೂಡ ಮೂಢನಂಬಿಕೆಗಳಲ್ಲ. ಇದನ್ನ ಸಂಪೂರ್ಣವಾಗಿ ನಾವು ಆಳವಾಗಿ ಇಳಿದಾಗ್ಲೇನೆ ಅದರ ತಾತ್ಪರ್ಯ ನಮ್ಗೆ ಅರ್ಥ ಆಗುತ್ತೆ. ಅದನ್ನ ಅರ್ಥ ಮಾಡಿಕೊಂಡು ಗುರುವಿನ ಮುಖಾಂತರದಿಂದ, ವಾಗ್ದಾನದ ಮುಖಾಂತರ, ಆಶೀರ್ವಾದಗಳ ಮುಖಾಂತರದಿಂದ, ದೊಡ್ಡವರ ಹಿರಿಯರ ಮಾತಿನ ಆಶೀರ್ವಾದಗಳ ಪ್ರಕಾರವಾಗಿ ನಾವು ಅನುಸರಣೆ ಮಾಡಿದಾಗ ನಮಗೆ ಯಾವ ಸಮಸ್ಯೆಗಳು ಕೂಡ ಬರೋದಿಲ್ಲ.
ಹ್ಮ್ ಹ್ಮ್
ಆ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬಹುದು.
ಓಕೆ ಗುರುಜಿ, ಮತ್ತೊಂದು ಪ್ರಮುಖವಾಗಿ ನೋಡಿ, ಈಗ ಸದ್ಯದ ಮಟ್ಟಿಗೆ ದೃಷ್ಟಿ ಅನ್ನೋ ವಿಚಾರವಾಗಿ ಗೊಂದಲಗಳಿರುತ್ತೆ. ನಾನು ಮೊದಲೇ ಹೇಳಿದೆ, ಮನುಷ್ಯನ ದೃಷ್ಟಿಯಿಂದ ಕಲ್ಲು ಕೂಡ ಚೂರಾಗುತ್ತೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಹೌದು
ಸೊ ಒಂದು ಹಿಂದಿನಿಂದಲೂ ನಡ್ಕೊಂಡ್ ಬಂದ್ರೆ ಸಂಪ್ರದಾಯ ಏನಪ್ಪ ಅಂದ್ರೆ, ಮನೆಯ ಹಿರಿಯ ಹಿರಿಯರು ಯಾರಿರ್ತಾರೋ ಅವ್ರ ಕೈಲಿ ದೃಷ್ಟಿ ತೆಗಿಸ್ಬೇಕು ಅನ್ನುವಂಥ ವಿಚಾರ, ಅಜ್ಜಿ ಅಜ್ಜ ಇದ್ರೆ ಅಥವಾ ತಂದೆ ತಾಯಿಗಳಿದ್ರೆ ಅವರೇ ದೃಷ್ಟಿ ತೆಗಿಬೇಕು ಅನ್ನುವಂಥದ್ದು.
ಹೌದು ಹೌದು.
ಗುರುಜಿ, ಆ ಸಂದರ್ಭದಲ್ಲಿ ಕಲ್ಲುಪ್ಪು ಅನ್ನುವಂಥದ್ದು ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಆ ಯಾವ ರೀತಿ ಸಹಕಾರಿಯಾಗುತ್ತೆ ಗುರುಜಿ ಅದು?
ಇಡೀ ಮನುಷ್ಯನ ಜೀವರಾಂಶ ಜೀವರಾಶಿಯನ್ನು, ಜೀವನದ ಅಂಶವನ್ನು ಮತ್ತು ಇಡೀ ಮನುಕುಲಕ್ಕೆ ಉಪ್ಪಿನ ಋಣ ಯಾರ ಕೈಲೂ ತೀರ್ಸಕ್ಕಾಗೋದಿಲ್ಲ.
ಹ್ಮ್ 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 ಎಸ್.
ಉಪ್ಪಿನ ಋಣ ಯಾರ ಕೈಲೂ ತೀರ್ಸೋಕ್ಕಾಗೋದಿಲ್ಲ. ಆದ ಕಾರಣದಿಂದ ಉಪ್ಪು ದೃಷ್ಟಿ ತೆಗೆಯೋದಕ್ಕೆ ಎಲ್ಲ ವಿಷಯಗಳಿಗೂ ಕೂಡ ಮುಖ್ಯವಾಗಿ ಮೇರು ಪರ್ವತವಾಗಿ ದೃಷ್ಟಿ ತೆಗೆಯೋದಕ್ಕೆ ಉಪಯೋಗ ಮಾಡಲೇಬೇಕು.
ಹ್ಮ್ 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 ಹ್ಮ್
ಈ ಉಪ್ಪಿನ ಋಣ ಅನ್ನುವಂಥದ್ದು ತೀರಿಸೋದು ಹೇಗೆ ಆಗೋದೇ ಇಲ್ಲ. ಹಾಗೆ ಈ ಉಪ್ಪಿನಿಂದ ನಮಗೆ ಆಗುವಂತಹ ಸಕಲ ದೃಷ್ಟಿಗಳನ್ನು ಕೂಡ ತೆಗೆಯೋದಕ್ಕೆ ಮೂಲ ಮೇರು ಪರ್ವತವಾಗಿ ನಾವು ಅದನ್ನು ಉಪಯೋಗಿಸ್ತೀವಮ್ಮ.
ಓಕೆ ಗುರುಜಿ, ಕೊನೆಯದಾಗಿ, ಯಾಕಂದ್ರೆ ಸಾಕಷ್ಟು ಜನಕ್ಕೆ ದೃಷ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಷ್ಟು ಮಾಹಿತಿ ಕೂಡ ಇರಲಿಲ್ಲ. ಏನು ಕೆಲವೊಂದಿಷ್ಟು ಜನ ಪದ್ಧತಿಗಳನ್ನ ಪಾಲಿಸ್ಕೊಂಡು ಬಂದಿದ್ರು, ಅದನ್ನೇ ಮಾಡ್ಕೊಂಡು ಹೋಗ್ತಿರ್ತಾರೆ. ಆದ್ರೆ ದೃಷ್ಟಿ ತೆಗೆಯೋದಕ್ಕೆ ಬಳಸಬೇಕಾದಂತ ಪದಾರ್ಥಗಳ ವಿಚಾರವಾಗಿ ಕೂಡ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಕೊನೆಯದಾಗಿ ಏನ್ ಹೇಳ್ತೀರಾ ಗುರುಜಿ?
ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಸಮಸ್ಯೆಗಳು ಇದ್ದೇ ಇರ್ತವೆ. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಮೂಲ ಅನ್ನುವಂಥದ್ದು ತನ್ನನ್ನು ತಾನು ಅರ್ಥಕೋಬೇಕಾಗುತ್ತದೆ. ತನ್ನ ಮನೆ ಮಾತ್ರ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನೆ, ಕುಟುಂಬ ಸ್ವಂಚ ಚಿಕ್ ಚಿಕ್ಕದಾಗಿ ಚೊಕ್ಕವಾಗಿರಬೇಕು ಅಂತ ಅಂದ್ಬಿಟ್ಟು ನಾವು ಆಸೆ ಪಡ್ತೀವಲ್ಲ, ಅದೇ ರೀತಿಯಾಗಿ ಭಗವಂತನನ್ನು ನಾವು ಸ್ಮರಣೆ ಮಾಡಬೇಕು. ನಮ್ಮ ಆತ್ಮ ತನು ಮನ ಧನದಿಂದ ನಮ್ಮ ಪಂಚೇಂದ್ರಿಯಗಳನ್ನು ನಮ್ಮ ಹಿಡಿತದಲ್ಲಿಟ್ಕೊಂಡ್ರೆ, ಏನು ಸರ್ವೇಸಾಮಾನ್ಯವಾಗಿ ಜನಪದಗಳಲ್ಲಿ ಮಾತುಗಳಲ್ಲಿ ಬರುತ್ತೆ, ನಮ್ಮ ಕಚ್ಚೆ ಬಾಯಿ ನಮ್ಮ ಹಿಡಿತದಲ್ಲಿದ್ದರೆ ಇಡೀ ಪ್ರಪಂಚವನ್ನೇ ಜಯಿಸ್ಬೋದು ಅಂತ ಅಂದ್ಬಿಟ್ಟು.
ನಿಜ.
ಹಾಗೆ ನಮ್ಮ ಜ್ಞಾನೇಂದ್ರಿಯಗಳನ್ನು ನಮ್ಮ ಹಿಡಿತದಲ್ಲಿ ಇಟ್ಕೊಂಡ್ರೆ ಯಾರ ಕಡೆಯಿಂದನೂ ಕೂಡ ನಮಗೆ ನೆಗೆಟಿವ್ ಎನರ್ಜಿ ಬರೋದಕ್ಕೆ ಸಾಧ್ಯ ಇಲ್ಲ. ಒಂದು ಅಕಸ್ಮಾತ್ ಬಂದ್ರೂ ಕೂಡ ಅದನ್ನು ಹೇಗೆ ಪರಿಹಾರ, ಒಂದು ನಮ್ಮ ಲೈಫ್ ಸ್ಟೈಲನ್ನು ಹೇಗೆ ರೂಪಿಸ್ಕೋಬಹುದು ಅನ್ನುವಂಥದ್ದು ನಮ್ಮ ಜ್ಞಾನೇಂದ್ರಿಯಗಳಿಂದ ನಾವು ತಿಳ್ಕೊಬೇಕಾಗಿರುವಂಥದ್ದು. ಆದ ಕಾರಣದಿಂದ ಪ್ರತಿದಿನನೂ ಕೂಡ ಸಾಧ್ಯವಾದಷ್ಟು ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಮ್ಮ ಜ್ಞಾನ ಮತ್ತು ನಮ್ಮ ಜ್ಞಾನೇಂದ್ರಿಯಗಳನ್ನು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಒಂದು ಸಹಕಾರಿಯಾಗುತ್ತದೆ.
ಓಕೆ ಗುರುಜಿ, ಧನ್ಯವಾದಗಳು ಇವತ್ತು ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಕ್ಕೆ.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ವೀಕ್ಷಕರೇ, ನೋಡಿದ್ರಲ್ಲ, ಗುರೂಜಿ ನಾಗೇಶ್ ಗುರೂಜಿ ಅವರು ಸಾಕಷ್ಟು ಮಾಹಿತಿಯನ್ನ ಈ ದೃಷ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ದೃಷ್ಟಿ ಆದಂತಹ ಸಮಯ ಹೇಗಿರುತ್ತೆ, ಹಾಗೆ ಯಾವ ರೀತಿಯಾಗಿ ದೃಷ್ಟಿ ಆಗಿದೆ ಅನ್ನುವಂಥದ್ದನ್ನ ನಾವು ಆ ಸೂಚನೆ ಮುಖಾಂತರವಾಗಿ ಕಂಡುಕೊಳ್ಬಹುದು. ಹಾಗೆ ದೃಷ್ಟಿ ನಿವಾರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರು. ಆ ನೀವು ಗುರೂಜಿಯವರನ್ನ ನೇರವಾಗಿ ಭೇಟಿಯಾಗಬೇಕು ಅಂದ್ರೆ, ಅಥವಾ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಗುರೂಜಿಯವರ ಮುಂದೆ ಹೇಳ್ಕೊಳ್ಬೇಕು ಅಂತಂದ್ರೆ ಗುರೂಜಿಯವರನ್ನ ನೇರವಾಗಿ ಭೇಟಿ. ಹಾಗೆ ನಮ್ಮ ಟಿವಿ ಪರದೆ ಮೇಲೆ ಅವರ ವಿಳಾಸ ಹಾಗೆ ದೂರವಾಣಿ ಸಂಖ್ಯೆ ಪ್ರಸಾರವಾಗ್ತಾ ಇದೆ. ಮತ್ತೊಮ್ಮೆ ನಾನು ಗುರೂಜಿಯವರ ವಿಳಾಸ ಹಾಗೆ ದೂರವಾಣಿ ಸಂಖ್ಯೆಯನ್ನ ಹೇಳ್ತಾ ಇದ್ದೇನೆ. ಆ ಶ್ರೀ ರಾಜರಾಜೇಶ್ವರಿ ಟೆಂಪಲ್ ಎದುರುಗಡೆ ಅವರದು ಅವರನ್ನ ನೇರವಾಗಿ ಭೇಟಿ ಆಗ್ಬೋದು. ಹಾಗೆ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ದೂರವಾಣಿ ಸಂಖ್ಯೆಯ ಮುಖಾಂತರವಾಗಿ ಅವರನ್ನ ಭೇಟಿ ಆಗ್ತೀವಿ ಅನ್ನುವಂಥದ್ದಿದ್ರೆ ದೂರವಾಣಿ ಸಂಖ್ಯೆಯನ್ನ ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಒಂಬತ್ತು, ಒಂಬತ್ತು ಒಂಬತ್ತು ಸೊನ್ನೆ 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 ಎಂಟು ಒಂಬತ್ತು ಸೊನ್ನೆ ಒಂದು ಎಂಟು ಈ ನಂಬರ್ಗೆ ಕರೆ ಮಾಡಿದ್ರೆ ಗುರೂಜಿಯವರು ನಿಮ್ಮನ್ನ ನೇರವಾಗಿ ಸಿಗ್ತಾರೆ. ಹಾಗೆ ನಿಮ್ಮ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನ ಕೊಡ್ತಾರೆ. ಇದಾಗಿತ್ತು ಈ ಹೊತ್ತಿನ ಜ್ಯೋತಿಷ್ಯ ಕಾರ್ಯಕ್ರಮ. ನೋಡ್ತಾರೆ ರಾಜ್ ನ್ಯೂಸ್ ಕನ್ನಡ, ಇದು ಕನ್ನಡಿಗರ ಧ್ವನಿ.